ಪತ್ನಿಯಿಂದಲೇ ಪತಿಗೆ ಸ್ಕೆಚ್... ಪ್ರಿಯಕರನ ಜೊತೆ ಸೇರಿ ಗಂಡನನ್ನೇ ಕೊಂದು ಮುಗಿಸಿದಳು ಪಾಪಿ ಪತ್ನಿ. ಸುಳ್ಳಾಗಲಿಲ್ಲ ಪೊಲೀಸರ ಅನುಮಾನ. ಪೊಲೀಸರಿಂದ ಪತ್ನಿ ಮತ್ತು ಪ್ರಿಯಕರನ ಬಂಧನ. ಜೀವಕ್ಕೆ ಜೀವವಾಗಿರುತ್ತೀನಿ, ಕಷ್ಟ ನಷ್ಟ, ನೋವು ನಲಿವಿಗೆ ಜೊತೆಯಲ್ಲಿ ಇರುತ್ತೇನೆ ಎಂದು ಪ್ರಮಾಣ ಮಾಡಿ ತಾಳಿ ಕಟ್ಟಿಸಿಕೊಂಡ ಪತ್ನಿ ಮನುಷ್ಯತ್ವವನ್ನು ಮರೆತು ಪ್ರಿಯಕರನೊಂದಿಗೆ ಸೇರಿ ಗಂಡನನ್ನೇ ಕೊಲೆ ಮಾಡಿದ್ದಾಳೆ. ಕೊಲೆಯಾದ ಜಯಣ್ಣ ಮತ್ತು ಶ್ರುತಿ ಮದುವೆಯಾಗಿ ವೈವಾಹಿಕ ಜೀವನವನ್ನು ನಡೆಸುತ್ತಿದ್ದರು. ಶ್ರುತಿ ಮತ್ತು ಕಿರಣ್ಗೆ ಕೆಲ ವರ್ಷಗಳಿಂದ ಅನೈತಿಕ ಸಂಬಂಧ ಇತ್ತು. ಅದು ಶ್ರುತಿ ಪತಿ ಜಯಣ್ಣನಿಗೆ ಗೊತ್ತಾಗಿ ಗಲಾಟೆ ಮಾಡುತ್ತಾ ಆಕೆಗೆ ತೊಂದರೆ ಕೊಡುತ್ತಿದ್ದನಂತೆ. ಈ ವಿಚಾರ ಶ್ರುತಿಯ ಪ್ರಿಯಕರ ಕಿರಣ್ ಕುಮಾರ್ಗೆ ತಿಳಿದಿದೆ. ಶ್ರುತಿ ಮತ್ತು ಕಿರಣ್ ಕುಮಾರ್ ಇವರಿಬ್ಬರು ಸಂಚು ರೂಪಿಸಿ ಜಯಣ್ಣನಿಗೆ ಮದ್ಯಪಾನದಲ್ಲಿ ವಿಷ ಹಾಕಿ ಕುಡಿಸಿದ್ದಾರೆ. ಆದರೆ ಈ ವಿಚಾರವಾಗಿ ಅನುಮಾನ ಬಂದ ಕೂಡಲೇ ಪೊಲೀಸರು ಕಿರಣ್ ಕುಮಾರ್ ಮತ್ತು ಶ್ರುತಿಯನ್ನು ವಿಚಾರಣೆ ನಡೆಸಿದಾಗ ಕಿರಣ್ ಕುಮಾರ್ ಮತ್ತು ಶ್ರುತಿ ಇವರಿಬ್ಬರು ಸೇರಿ ಕೊಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿದೆ.
ನಮ್ಮ Chikmagalur ಜಿಲ್ಲೆಯ ಸಕ್ರಾಯಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದಿನಾಂಕ 16/6/2024ರಂದು ಒಂದು UDR ಪ್ರಕರಣ ದಾಖಲಾಗಿದೆ. 16/24 under section 174C ಅಂತ. ಇದರಲ್ಲಿ ಒಬ್ಬರು ಶ್ರುತಿ ಅನ್ನೋರು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಅವರ ಗಂಡನ ಒಂದು ಅನ್ಯಾಚುರಲ್ death ಆಗಿದೆ, ಸಂಶಯಾಸ್ಪದ ಸಾವಾಗಿದೆ ಅಂತ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಕಂಪ್ಲೇಂಟಲ್ಲಿ ಏನಿರುತ್ತೆ ಅಂದರೆ, ಹೀಗೆ ಅವರಿಗೆ ಹೊಟ್ಟೆ ನೋವು ಇತ್ತು. ಹೊಟ್ಟೆ ನೋವು ಇದ್ದಿಂದ ಅವರಿಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕಾದ್ರೆ ಅವರಿಗೆ ಹೊಟ್ಟೆ ನೋವು ಇದ್ದ ಹೊರಗಡೆ ಹೋಗಿ ರಿಸರ್ಚ್ ಮಾಡಬೇಕಾದ್ರೆ ಬಿದ್ದುಬಿಟ್ರು. ಬಿದ್ದ ಮೇಲೆ ನಾವು ನೀರು ಕುಡಿಸ್ಲಿಕ್ಕೆ ಹೋದ್ವಿ, ಅಷ್ಟರಲ್ಲೇ ಅವ್ರದ್ದು death ಆಗಿತ್ತು ಅಂತೇಳಿ ಒಂದು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಇದು ಆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿ ನಮ್ಮ PSI island ಅವರು ತನಿಖೆಯನ್ನು ಮಾಡ್ತಾಯಿದ್ರು. ಸ್ವಲ್ಪ ದಿನ ಆದಮೇಲೆ ನಮಗೆ ಅದ್ರ ಬಗ್ಗೆ ಒಂದು ಸ್ವಲ್ಪ ಸಂಶಯಗಳು ಬರುತ್ತೆ. ಅದಕ್ಕೆ ನಾವು ಒಂದು ಕಡೂರು ಇನ್ಸ್ಪೆಕ್ಟರ್ ದುರ್ಗಪ್ಪರ ನೇತೃತ್ವದಲ್ಲಿ ಒಂದು ವಿಶೇಷವಾದ ತಂಡವನ್ನು ರಚನೆ ಮಾಡಿರ್ತೇವೆ. ಆ ವಿಶೇಷವಾದ ತಂಡ ಇದರ ಬಗ್ಗೆ ಕುಲಂಕುಷವಾಗಿ ವಿಚಾರಣೆ ಮಾಡಿದಾಗ ನಮಗೆ ಕೆಲವೊಂದು ಸತ್ಯಾಂಶಗಳು ಅದರಲ್ಲಿ ಕಂಡು ಬರುತ್ತೆ. ಅದರಲ್ಲಿ ವಿಶೇಷವಾಗಿ ಏನು ಈ UDR ಪ್ರಕರಣದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಶ್ರುತಿ ಅಂತಕ್ಕಂಥವ್ರು, ಅವರೇ ಮತ್ತು ಅವ್ರ ಜೊತೆ ಅವರೊಬ್ಬರು ಲವರ್ ಇಬ್ಬರು ಜೊತೆ ಸೇರಿಬಿಟ್ಟು ಗಂಡನ ಮರ್ಡರ್ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ನಮಗೆ ಮಾಹಿತಿ ತಿಳಿದು ಬರುತ್ತೆ. ಇಮಿಡಿಯೇಟ್ ಆಗಿ ಅವರು CPI ಮತ್ತು PSI ಅವರು ಕಾರ್ಯಪ್ರವೃತ್ತರಾಗಿ ಆರೋಪಿಗಳನ್ನ ಸೆಕ್ಯೂರ್ ಮಾಡಿ ವಿಚಾರಣೆ ಮಾಡಿದಾಗ ಸತ್ಯಾಂಶ ತಿಳಿದು ಬರುತ್ತೆ. ಸತ್ಯಾಂಶ ಏನಂದ್ರೆ, ಶ್ರುತಿ ಮತ್ತು ಕಿರಣ್ ಅಂತಕ್ಕಂಥವ್ರು ಇವರು ರಿಲೇಟಿವ್. ಸೊ ಇವ್ರದ್ದು ಸ್ವಲ್ಪ ದಿನದಿಂದ ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ. ಇದು ಗೊತ್ತಾಗ್ಬಿಟ್ಟು ಜಯಣ್ಣ, ಯಾರು ಇದರಲ್ಲಿ ಕೊಲೆ ಆಗಿರ್ತಕ್ಕಂಥ ವ್ಯಕ್ತಿ ಜಯಣ್ಣ, ಅವರಿಗೆ ಇದು ಗೊತ್ತಾಗ್ಬಿಟ್ಟು ಅವರು ಸ್ವಲ್ಪ ಅವರಿಗೆ ಜೋರು ಮಾಡ್ತಾರೆ, ಸ್ವಲ್ಪ ಗಲಾಟೆಗಳಾಗುತ್ತೆ. ಆ ಟೈಮಲ್ಲಿ ಇವರು ಈ ಥರ ಆದರೆ ಕಷ್ಟ ಆಗುತ್ತೆ ಅಂತೇಳಿ ಶ್ರುತಿ ಮತ್ತು ಕಿರಣ್ ಅವರು ಸೇರಿಬಿಟ್ಟು ಇವರಿಗೆ ಒಂದಿನ ಡ್ರಿಂಕ್ಸಲ್ಲಿ ಸ್ವಲ್ಪ ರೌಂಡ್ ಅಪ್ ಅಂತ ಪೆಸ್ಟಿಸೈಡನ್ನು ಹಾಕಿಬಿಟ್ಟು ಅವ್ರನ್ನ ಮರ್ಡರ್ ಮಾಡಬೇಕು ಅಂತ ವಿಚಾರ ಮಾಡಿರ್ತಾರೆ. ಬಟ್ ರೌಂಡ್ ಅಪ್ ಕುಡಿದ ಮೇಲೆ ಇವರಿಗೆ ಹೊಟ್ಟೆ ನೋವು ಬರುತ್ತೆ ಜಯಣ್ಣ ಅವರಿಗೆ. ಸೊ ಹೊಟ್ಟೆ ನೋವು ಬಂದ ತಕ್ಷಣ ಇವರು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೇವೆ ಅಂತೇಳಿ ಒಂದು ಕಡೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಬಾಯಿ ಮುಚ್ಚಿ ಟಾವೆಲ್ ಹಾಕಿಬಿಟ್ಟು ಅವ್ರಿಗೆ ಮರ್ಡರ್ ಮಾಡಿರ್ತಾರೆ. ಸೊ ಈ ವಿಚಾರ ಇದು ಏನು ಬೆಳಕಿಗೆ ಬಂದ ತಕ್ಷಣ ಅದನ್ನು ಈ ಪ್ರಕರಣವನ್ನು ಇಮಿಡಿಯೇಟ್ ಆಗಿ ನಮ್ಮ ಸಕ್ರಾ ಪೊಲೀಸ್ ಠಾಣೆಯಲ್ಲಿ 91/24 ಅಡಿಯಲ್ಲಿ 302, 120B ಮತ್ತು 201, 34 IPC ಅಡಿಯಲ್ಲಿ ಪ್ರಕರಣವನ್ನು ದಾಖಲೆ ಮಾಡಿದ್ದೀವಿ. ದಾಖಲೆ ಮಾಡಿಬಿಟ್ಟು ಈಗ ಅದನ್ನು CPI Kadur Durgappa ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇಬ್ಬರು ಆರೋಪಿಗಳನ್ನು ಸೆಕ್ಯೂರ್ ಮಾಡಿ ಈಗ ನ್ಯಾಯಾಂಗ ಬಂಧನಕ್ಕೆ ನಾವು ಬಿಡ್ತಾ ಇದ್ದೀವಿ. ಮುಂದಿನ ತನಿಖೆಯನ್ನು ಬಹಳ ವೈಜ್ಞಾನಿಕ ರೀತಿಯಲ್ಲಿ ಕೈಗೊಂಡ್ಬಿಟ್ಟು ಇದಕ್ಕೆ ಒಂದು ಲಾಜಿಕಲ್ ಎಂಡನ್ನು ತರ್ತೇವೆ.
ಒಟ್ಟಿನಲ್ಲಿ ಗಂಡ ಹೆಂಡತಿ ನಡುವೆ ಪ್ರಿಯಕರನ ಆಗಮನದಿಂದ ಕುಟುಂಬವೇ ಸರ್ವನಾಶವಾಗಿದೆ.